Hey hi hello ನಮಸ್ಕಾರ ಎಲ್ರಿಗೂ, welcome back to our Working Mom Wonders YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊಳ್ತೀನಿ. ನಾವು ಕೂಡ ಎಲ್ಲರೂ ಆರಾಮಾಗಿದ್ದೀವಿ. ಕ್ಷಮಿಸಿ, ಮತ್ತೆ ವ್ಲಾಗ್ ಹಾಕೋದ್ರಲ್ಲಿ ಸ್ವಲ್ಪ ಡಿಲೇ ಮಾಡಿದೆ ಅಂತ ಅನ್ಸುತ್ತೆ. ನೀವೆಲ್ಲ ವೆಯ್ಟ್ ಮಾಡ್ತಾ ಇದ್ರಿ ಅನ್ಸುತ್ತೆ ನಮ್ಮ ವ್ಲಾಗ್ಗೆ. ಸೊ ನೋಡ್ತಿದ್ದೀರಲ್ವಾ, ಇದು ನಮ್ಮ ಸಂಡೇ ವ್ಲಾಗು. ಸಂಡೇ ದಿನದಿಂದ ಸ್ಟಾರ್ಟ್ ಆಗಿರುವಂತಹ ವ್ಲಾಗು. ಯಾಕೆಂದರೆ ಡೈಲಿ ಬೇಸಿಸ್ ನನಗೆ ವ್ಲಾಗ್ ಹಾಕೋಕ್ಕಾಗೋದಿಲ್ಲ. ಹಾಗಾಗಿ ಒಂದು 2 ಡೇಸ್ 3 ಡೇಸ್ನ ಮರ್ಜ್ ಮಾಡಿ ಆಲ್ ಟುಗೆದರ್ ಒಟ್ಟಿಗೆ ನಾನು ಒಂದು 3 ಡೇಸ್ ಆದ ನಂತರ ಹಾಕ್ತಾ ಇರ್ತೀನಿ. ಸೊ ಪ್ಲೀಸ್ don't mind ಅಂತ ಹೇಳ್ತೀನಿ. ಸೊ ಆ್ಯಸ್ ಯೂಶ್ವಲ್ ನಮ್ಮ ದಿನ ಶುರು ಆಗೋದು ಹೇಗೆ ಅಂತ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಫಸ್ಟ್ ಸ್ಟಾರ್ಟ್ ಮಾಡೋದೇ ಗಂಜಿ ಕುಡಿಯೋದ್ರಿಂದ. ಸೊ ಗಂಜಿ ಆಲ್ರೆಡಿ ಮಾಡಿಟ್ಟಿದ್ದೆ, ಹಾಗೆ ಅಡುಗೆ ಮಾಡೋದಕ್ಕೆ ಅಂತಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೆ ಆಲ್ರೆಡಿ. ಹಾಗೆ ಆ ಅಡುಗೆ ಕೆಲಸಗಳನ್ನ ಮಾಡೋದಕ್ಕೆ ಅಲ್ಲಿ ಒಲೆ ಮೇಲೆ ಇಟ್ಬಿಟ್ಟು ರೂಮ್ ಕ್ಲೀನಿಂಗಿಗೆ ಅಂತಂದ್ಬಿಟ್ಟು ಬಂದು ಹಾಗೆ ರೂಮ್ ಕ್ಲೀನಿಂಗ್ ಕೂಡ ಮಾಡ್ಕೊಳ್ತಾ ಇದ್ದೆ. ಸೊ ಸಂಡೇ ಆಗಿರೋದ್ರಿಂದ ನಾನು ಆಫೀಸ್ ವರ್ಕಲ್ಲಿ ಸ್ವಲ್ಪ ಕಡಿಮೆ ಕೆಲಸ ಇದ್ದಿದ್ದರಿಂದ ನಾನು ಮನೆ ಹೀಗೆ ಮ್ಯಾನೇಜ್ ಮಾಡ್ಕೊಳ್ತಾ ಇರ್ತೀನಿ ಆಗಾಗ. ಸಂಡೇ ದಿನ ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ರಿಂದ ನನಗೆ ಸ್ವಲ್ಪ ಲಿವರೇಜ್ ಇತ್ತು. ಮೋರ್ ಓವರ್ ನನಗೆ ಆಫೀಸ್ ವರ್ಕು ಸ್ವಲ್ಪ ಕಡಿಮೆ ಇದ್ದಿದ್ದರಿಂದ, ಏನಂದರೆ ನಮಗೆ ಕಾಲ್ಸ್ ಬಂದರೆ ಅಥವಾ ನಮಗೇನಾದರೂ ಇಶ್ಯೂ ಬಂದರೆ ನಾವು ಟ್ರಬಲ್ ಶೂಟ್ ಮಾಡಬೇಕಾಗಿರೋಂಥ ಇಶ್ಯೂ ಕೆಲಸ ಇರುತ್ತೆ. ಸೊ ಹಾಗಾಗಿ ಸಂಡೇ ವೀಕೆಂಡ್ ಆಗಿರೋದ್ರಿಂದ ಆದಷ್ಟು ಕೆಲಸಗಳು ಕಡಿಮೆ ಇರುತ್ತೆ ಅಂತ ಹೇಳ್ಬೋದು. ಸೊ ಸಮ್ಟೈಮ್ಸ್ ಬಂದರೆ ಫುಲ್ ರಾಶಿ ರಾಶಿ ಕೆಲಸ ಬರುತ್ತೆ. ಸೊ ಈ ವಾರ ನಾನು ಲಕ್ಕಿ ಆಗಿದ್ದು ನನಗೆ ಈ ಸಂಡೇ ಏನೂ ಅಷ್ಟು ಕೆಲಸ ಇಲ್ಲದಿದ್ದರಿಂದ. ಸೊ ಹೇಗಿದ್ರೂ ತುಳಸಿ ಲಗ್ನ ಬರ್ತಾಯಿದೆ. ಸೊ ಅದಕ್ಕೆ ಅಂತ ಸ್ವಲ್ಪ ಮನೇನು ರೂಮ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ರೂಮ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಸೊ ನೋಡ್ತಿದ್ದೀರಲ್ಲ, ನಾನು ರೂಮ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೀಟಾಗಿ ಜೋಡಿಸಿಟ್ಕೊಂಡೆ ಎಲ್ಲ. ಮನೆ ಶುದ್ಧವಾಗಿದ್ದರೆ ಮನಸ್ಸು ಶುದ್ಧವಾಗಿರುತ್ತೆ ಅನ್ನೋದಕ್ಕೆ ಇದು ಒಂದು ಏನಂತಾರಲ್ವ ಉದಾಹರಣೆ ಅಂತ ಹೇಳ್ಬೋದು. ನೀವು ನೋಡ್ತಿರ್ಬೋದು ಈಗ ರೂಮ್ ಕ್ಲೀನ್ ಮಾಡಿದ್ಮೇಲೆ ಎಷ್ಟು ಪೀಸ್ಫುಲ್ಲಾಗಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ನನಗಂತೂ. ಸೊ ನನಗೆ ಈ ರೀತಿಯಾಗಿರೋದಕ್ಕೆ ಯಾವಾಗಲೂ ಇಷ್ಟ. ಸೊ ಹಾಗಾಗಿ ನನಗೆ ಯಾವಾಗ ಯಾವಾಗ ನನಗೆ ಸಮಯ ಸಿಗುತ್ತೋ ಆ ಸಮಯನ ಉಪಯೋಗ ಮಾಡಿಕೊಂಡು ಹೀಗೆ ಸಣ್ಣ ಪುಟ್ಟ ಕೆಲಸಗಳನ್ನ ನಾನು ಮಾಡ್ಕೊಳ್ತಾ ಇರ್ತೀನಿ. ಸೊ ಇದು ಒಂದು ಟಿಪ್ ಅಂತ ಹೇಳ್ಬೋದು ವರ್ಕಿಂಗ್ ಮಾಮ್ಸ್ಗೆ. ಯಾಕೆಂದರೆ ಯಾವಾಗಲೂ ಮನೆ ನೀಟ್ ಇಟ್ಕೊಳ್ಳೋಕ್ಕಾಗದೇ ಇರ್ಬೋದು, ಬಟ್ ಸಮಯ ಸಿಕ್ಕಾಗೆಲ್ಲನೂ ಮನೆ ನೀಟ್ ಇಟ್ಕೊಳ್ಬೋದು ಅಂತ ಹೇಳ್ಬೋದು. ಸೊ ನಾವು ಮನೆ ಕ್ಲೀನ್ ಮಾಡೋ ಬ್ಯುಸಿಲಿದ್ದಾಗಲೇ ನಾವು ಮೊನ್ನೆ ವಾಷಿಂಗ್ ಮಿಷಿನ್ ತೊಗೊಂಡು ಬಂದಿದ್ವಲ್ವ. ಸೊ ವಾಷಿಂಗ್ ಮಿಷಿನ್ಗೆ ಇನ್ಸ್ಟಾಲೇಷನ್ಗೆ ಮೊನ್ನೆ ಬಂದಿದ್ದರು. ಸೊ ಆವಾಗ ಏನಾಗಿತ್ತು ಅಂತಂದರೆ ಲೈಕ್ ಪೈಪು ಸ್ವಲ್ಪ ಎಕ್ಸ್ಟೆನ್ಷನ್ ಬೇಕು, ಮತ್ತು ಸ್ಟ್ಯಾಂಡ್ ಬೇಕು, ಮತ್ತು ವಾಷಿಂಗ್ ಮಿಷಿನ್ದು ಕವರ್ ಬೇಕು ಅಂತ ಹೇಳಿದ್ದಕ್ಕೆ ಇನ್ಸ್ಟಾಲೇಷನ್ ಮಾಡೋರು ಓಕೆ ನೆಕ್ಸ್ಟ್ ಟೈಮ್ ತಂದು ಕೊಡ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಇವತ್ತು ತಂದುಬಿಟ್ಟು ಎಲ್ಲ ಫಿಟ್ ಮಾಡಿ ಆ ಪೈಪು ಮತ್ತು ಇದನ್ನೆಲ್ಲ ಎಕ್ಸಿಟ್ ಪೈಪ್ದು ಎಕ್ಸ್ಟೆನ್ಷನ್ ಮಾಡಿಕೊಟ್ಬಿಟ್ಟು ಹೋದರು. ಸೊ ಕೆಲವೊಂದು ಕಡೆ ನಾನು ವಾಯ್ಸ್ ಓವರ್ ಮಾಡೋ ಟೈಮಲ್ಲಿ ಬ್ಯಾಕ್ಗ್ರೌಂಡ್ ನಾಯ್ಸ್ ಬರ್ತಿದೆ, ದಯವಿಟ್ಟು ಇಗ್ನೋರ್ ಮಾಡಿ. ಯಾಕೆಂದರೆ ಇವತ್ತು ನಮ್ಮ ಮನೆ ಪಕ್ಕದ ರೋಡಲ್ಲಿ ಬೋರ್ವೆಲ್ ಹಾಕ್ಸ್ತಾ ಇದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಸೌಂಡು ನಾಯ್ಸು ಇರುತ್ತೆ ಈ ವ್ಲಾಗಲ್ಲಿ. ಸೊ ದಯವಿಟ್ಟು ಇಗ್ನೋರ್ ಮಾಡಿ ಆ್ಯಂಡ್ ಕ್ಷಮಿಸಿ ನನ್ನ. ಸೊ ಡ್ಯೂಟಿ ಎಲ್ಲ ಕಂಪ್ಲೀಟ್ ಆಯ್ತು ಅಂತ ಅಂದ್ಬಿಟ್ಟು ನೆಕ್ಸ್ಟ್ ನಾನು ಫ್ರೆಶನ್ ಅಪ್ ಆಗಿ ಆನಂತರ ಅಮ್ಮ ಹತ್ರ ನಾನು ಎಣ್ಣೆ ಹಚ್ಚಿಸ್ಕೊಳ್ತಾ ಇದ್ದೆ ತಲೆಗೆ. ಸೊ ಇದು ವೀಕ್ಲಿ ರುಟೀನ್ ನಮ್ಮದು. ಸೊ ಸಂಡೇ ಬಂತು ಅಂತಂದರೆ ತಲೆಗೆ ಕಿವಿಗೆಲ್ಲ ಎಣ್ಣೆ ಹಾಕ್ಸ್ಕೊತಾ ಇರ್ತೀನಿ ಅವ್ರ ಹತ್ರ. ನನ್ನ ಬಾಡಿ ನೇಚರ್ ಬಂದ್ಬಿಟ್ಟು ಹೆವಿ ಡ್ರೈ ಆಗಿರೋದ್ರಿಂದ ಸೊ ಆಗಾಗ ನಾನು ಈ ಥರ ಎಣ್ಣೆ ಹಚ್ಕೊಳ್ತಾನೆ ಇರಬೇಕು, ಇಲ್ಲ ಅಂತಂದರೆ ಬೇಗ ಬೇಗ ಡ್ರೈ ಆಗಿಬಿಡುತ್ತೆ ನನ್ನ ಸ್ಕಿನ್ ಎಲ್ಲನೂ.
ಸೊ ಹಾಗಾಗಿ ವೀಕ್ಲಿ ಒನ್ಸ್ ಈ ಥರ ರುಟೀನ್ ಮಾಡ್ತಾ ಇರ್ತೀನಿ ನಾನು. ಸೊ ನನ್ನ ಪಾಡಿಗೆ ನಾನು ಅಮ್ಮ ಹತ್ರ ಎಣ್ಣೆ ಹಚ್ಚಿಸ್ಕೊತಾ ಇದ್ದರೆ ಇಲ್ಲಿ ನೋಡಿ ಅಥರ್ವನ ಕೆಲಸ. ಅಥರ್ವ ಫುಲ್ಲು ವೀಡಿಯೋ ಬೇರೆ ಮಾಡ್ಕೊಳ್ತಿದ್ದಾನೆ, ನನಗೆ ಗೊತ್ತೇ ಆಗಿಲ್ಲ. ನಾನು ಕಣ್ಣು ಮುಚ್ಕೊಂಡು ಫುಲ್ ಎಂಜಾಯ್ ಮಾಡ್ತಿದ್ದೀನಿ ಆಯಿಲ್ ಹಚ್ತಾ ಇರೋದನ್ನು. ಒಂದು ಒಳ್ಳೆ ಆಯಿಲ್ ಮಸಾಜ್ ಆದ ನಂತರ ಸಾಯಂಕಾಲ ಕುತ್ಕೊಂಡು ಅಥರ್ವ ಹೋಮ್ವರ್ಕ್ ಮಾಡಿಸ್ತಾ ಇದ್ದೆ. ಅಷ್ಟೊತ್ತಿಗೆ ನನ್ನ ತಮ್ಮ ಬಂದ. ಸೊ ನೋಡ್ತಿದ್ರಲ್ವ ಅಥರ್ವನ ಎಕ್ಸೈಟ್ಮೆಂಟ್ ಹೆಂಗಿದೆ ಅಂತ ಅಂದ್ಬಿಟ್ಟು, ಅವ್ನು ಬಂದ ಅಂತ ಅಂದ್ಬಿಟ್ಟು ಓದೋ ಬರೆಯೋದನ್ನು ಬಿಟ್ಬಿಟ್ಟು ಫಸ್ಟು ಓಡೋಗ್ತಾನೆ ಅವ್ರ ಮಾಮ ಬಂದ ಅಂತ ಅಂದ್ಬಿಟ್ಟು. ಅಭಿಮಾಮ ಬಂದ ಬಂದ ಅಂತ ಫುಲ್ ಖುಷಿ ಅವನಿಗೆ, ಅಷ್ಟು ಕುಂದಾಡ್ತಾನೆ ಅಭಿಮಾಮ ಅಂತಂದರೆ. ನನ್ನ ತಮ್ಮ ಬಂದ್ರಂತೂ ನಮ್ಮ ಮನೆಗೆ ನನ್ನ ಅವಶ್ಯಕತೆನೇ ಇರೋದಿಲ್ಲ ಅಥರ್ವಂಗೆ ಅಂತ ಹೇಳ್ಬೋದು. ಸೊ ನೋಡ್ತಿದ್ರಲ್ವ, ಅವ್ನು ಬರಬೇಕಾದ್ರೆ ನಮ್ಮ ಅಕ್ಕನ ಮನೆಗೆ ಹೋಗ್ಬಿಟ್ಟು ಅವಳು ಮೊನ್ನೆ ದೀಪಾವಳಿಗೆ ಅಂತ ಅಂದ್ಬಿಟ್ಟು ಕಜ್ಜಾಯ ಮಾಡಿದ್ಲಂತೆ. ಸೊ ಕಜ್ಜಾಯನ ಕೊಟ್ಬಿಟ್ಟು ಕಳಿಸಿದ್ರು ನಮ್ಮ ಅಕ್ಕ, ಅವನ್ನ ಕರ್ಸ್ಕೊಂಡ್ಬಿಟ್ಟು. ನೋಡ್ತಿದ್ರಲ್ವಾ, ಹಾ ಹಾ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಿದೆ. ನಾವು ಸಣ್ಣವರಿದ್ದಾಗಿಂದನೂ ಅಷ್ಟೇ ಕಜ್ಜಾಯ ಅಂದರೆ ಪಂಚಪ್ರಾಣ ನಮ್ಮ ಮನೇಲೆಲ್ಲರಿಗೂ. ಸೊ ನಮ್ಮ ಮನೇಲಿ ನಾವು ಉತ್ತರ ಕರ್ನಾಟಕದವರಾಗಿರೋದ್ರಿಂದ ನಮ್ಮ ಕಡೆ ಎಲ್ಲ ಇದು ಮಾಡೋಂಥ ಪದ್ಧತಿ ಇಲ್ಲ. ಹಾಗಾಗಿ ನಮ್ಮ ಮನೇಲಿ ನಾವು ಮಾಡ್ತಾ ಇರಲಿಲ್ಲ. ಬಟ್ ನಮ್ಮ ಅಪ್ಪಾಜಿ ಅವ್ರ ಫ್ರೆಂಡ್ಸ್ ಮನೇಲಿ ಮಾಡಿದ್ರೆ ಅವರು ನಮಗೆ ಅಂತಲೇ, ಮಕ್ಕಳಿಗೆ ಅಂತಲೇ ತಂದು ಕೊಡೋರು. ಅದನ್ನು ನಾನು ನಿಜವಾಗ್ಲೂ ಈಗಲೂ ನೆನೆಸ್ಕೊಳ್ತೀನಿ. ಕಜ್ಜಾಯ ಜೊತೆಗೆ ಬರ್ತಾ ನನ್ನ ತಮ್ಮ ಕೇಕ್ ತೊಗೊಂಡು ಬಂದಿದ್ದ ಅಥರ್ವನ್ಗೆ ಅಂತಂದ್ಬಿಟ್ಟು. ಅವನಿಗೆ ಡ್ರೈ ಕೇಕ್ ಅಂದರೆ ಇಷ್ಟ ಅಥರ್ವನ್ಗೆ ಅಂತ. ಸೊ ಅವ್ನು ಕಜ್ಜಾಯ ತಿನ್ನು ಅಂತಂದರೆ ಕಜ್ಜಾಯ ಬಿಟ್ಬಿಟ್ಟು ಕೇಕ್ ತಿನ್ಕೊಂಡು ಕೂತ್ಕೊಂಡಿದ್ದ ಹೋಮ್ವರ್ಕ್ ಮಾಡ್ತಾ. ಸಂಡೇ ಈವ್ನಿಂಗ್ ಆಗ್ತಾ ಇದ್ದಾಗೆ ನಮ್ಮ ಮನೆಯವ್ರ ಫ್ರೆಂಡು ಮಗಳದ್ದು ಒಂದು ಮದುವೆ ಇತ್ತು. ಸೊ ಹಾಗಾಗಿ ಆ ಮದುವೆಗೆ ಹೋಗಿದ್ವಿ ಎಲ್ಲರೂ. ಸೊ ನಾನು ನಿಮಗೆ ಈ ಮದುವೆದು ಯಾಕೆ ಸೀಕ್ವೆನ್ಸ್ನ ಕ್ಯಾಪ್ಚರ್ ಮಾಡಿ ತೋರಿಸ್ತಾ ಇದ್ದೀನಿ ಅಂತಂದರೆ, ಸೊ ಇಲ್ಲಿ ಬೆಂಗಳೂರು ಕಡೆ ಮದುವೆ ಊಟದ ಹೆಂಗಿರುತ್ತೆ ಸಮಸ್ಯೆ ಅಂತಂದರೆ, ಮದುವೆ ಊಟ ಅಂತಂದ್ರೇ ವೆರೈಟಿ ವೆರೈಟಿ ಇರುತ್ತೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ. ಸೊ ಮದುವೆ ಊಟ ತಟ್ಟೆ ತುಂಬ ಹಾಕ್ತಾರೆ, ಬಟ್ ತಿನ್ನೋದಕ್ಕೆ ನಿಮಗೆ ಅಷ್ಟು ಸಮಯ ಇರೋದಿಲ್ಲ. ಯಾಕೆಂದರೆ ಹಿಂದ್ಗಡೆಯಿಂದ ನಿಂತ್ಕೊಂಡಿರ್ತಾರೆ ಬೇರೆಯವರು ಕ್ಯೂವಲ್ಲಿ ಊಟ ಮಾಡೋದಕ್ಕೆ ಅಂತ. ಸೊ ಇಲ್ಲಿ ಸಹ ಅದೇ ಸಮಸ್ಯೆ ಆಗಿದ್ದು, ನನಗೊಂದೊಂದ್ಸರಿ ಊಟನೇ ಮಾಡಬಾರ್ದಪ್ಪ ಮದುವೆಗಳಿಗೆ ಹೋದರೆ ಹಾಗೆ ಹೋಗ್ಬಿಡ್ಬೇಕು ಮನೆಗೆ ಅಂತ ಅನ್ಸುತ್ತೆ. ಆ್ಯಂಡ್ ಮೋರ್ ಓವರ್ ಇಲ್ಲಿ ನನಗೆ ಈ ಸೀಕ್ವೆನ್ಸ್ ತುಂಬ ಇಷ್ಟ ಆಯಿತು. ನೀವು ನೋಡ್ತಿರ್ಬೋದು ಅಲ್ಲಿ ಒಂದು ಫೋಟೋ ಫ್ರೇಮ್ ಥರ ಮಾಡಿದ್ದಾರೆ. ಸೊ ಅಲ್ಲಿ ಹೋಗಿ ಯಾರೆಲ್ಲ ಗೆಸ್ಟ್ಗಳು ಬಂದಿದ್ದಾರೆ ಅವರೆಲ್ಲ ಹೋಗಿ ಅಲ್ಲಿ ನಿಂತ್ಕೊಂಡ್ಬಿಟ್ಟು ಫೋಟೋ ತೆಗೆಸ್ಕೊಳ್ಬೋದು. ಫೋಟೋನ ಏನು ಮಾಡ್ತಾರೆ ಅಂದರೆ ಆಗಲೇ ಇಮಿಡಿಯೇಟ್ ಪ್ರಿಂಟ್ ಕೊಟ್ಬಿಟ್ಟು ನಿಮಗೆ ಒಂದು ಫ್ರೇಮಲ್ಲಿ ಹಾಕ್ಬಿಟ್ಟು ಕೊಡ್ತಾರೆ. ಸೊ ಅದು ಒಂಥರ ಸ್ವೀಟ್ ಮೆಮೊರಿ ಥರ ಇರುತ್ತೆ ಅಲ್ವಾ ನಿಮಗೆ ಅಂತ. ಸೊ ಅದನ್ನು ಮಾಡ್ತಾ ಇದ್ದಂಥ ಪ್ರೊಡಕ್ಷನ್ ಹೌಸ್ ಯಾವುದಂತಂದರೆ ಶ್ರೀವಾರಿ ಪ್ರೊಡಕ್ಷನ್ಸ್ ಅಂತ. ನಿಮ್ಗೆ ಬೇಕು ಅಂತಂದರೆ ಇದ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಶೇರ್ ಮಾಡಿರ್ತೀನಿ, because ನೀವು ಕೂಡ ಮದುವೆಗಳನ್ನ ಮಾಡ್ತಿರ್ತೀರ ನಿಮ್ಮ ಮನೆಯಲ್ಲಿ. ಸೊ ಈ ಥರ ಒಂದು ಮಾಡಿದಾಗ ಬಂದಿರೋಂತಹ ಗೆಸ್ಟ್ಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಒಂಥರ ರಿಟರ್ನ್ ಗಿಫ್ಟ್ ಥರ, ನಿಮ್ಮ ಮನೆಯಲ್ಲಿ ಮದುವೆ ಆಗಿತ್ತು, ಸೊ ಇಂಥ ದಿವಸ ಇಂಥವ್ರ ಮದುವೆಗೆ ಹೋಗಿದ್ವಿ, ಸೊ ಈ ಫೋಟೋ ತೆಗೆಸ್ಕೊಂಡು ಬಂದಿದ್ದೀವಿ ಅನ್ನಂಗೆ. ಸೊ ನಾವು ಕೂಡ ತೆಗೆಸ್ಕೊಂಡು ಬಂದಿದ್ದೀವಿ ಫೋಟೋನ. ನಾನು ನಿಮಗೆ ಇಲ್ಲಿ ಡಿಸ್ಪ್ಲೇ ಮಾಡ್ತೀನಿ, ನೋಡ್ತಿರ್ಬೋದು. ಮದುವೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇನ್ನೇನು ಮನೆಗೆ ಹೊರಡೋಣ ಅಂತ ಹೊರಗಡೆ ಬಂದರೆ ನೋಡ್ತಿದ್ದೀರಾ, ನಾವು ಕಾರ್ ಬುಕ್ ಮಾಡಿಬಿಟ್ಟು ವೆಯ್ಟ್ ಮಾಡ್ತಿದ್ದೀವಿ. ಅಥರ್ವ ಅಂತೂ ಫುಲ್ ಆಟ ಅಲ್ಲಿ ಜಂಪ್ ಮಾಡೋದೇನು, ಏರೋದೇನು, ಇಳಿಯೋದೇನು. ಮಕ್ಕಳಿಗೆ ಸ್ವಲ್ಪ ಹೊರಗೆ ಕರ್ಕೊಂಡು ಬಂದುಬಿಟ್ರೆ ಪಾಪ ಅವ್ರಿಗೊಂಥರ ಫ್ರೀಡಮ್ ಸಿಕ್ಕಂಗಾಗುತ್ತಲ್ವ. ಸೊ ನಾವೇ ಪಾಪಿಗಳು ತಪ್ಪು ಮಾಡ್ತೀವಿ, ಮಕ್ಕಳಿಗೆ ಮನೇಲಿ ಕೂಡ ಹಾಕ್ದಂಗೆ ಆಗುತ್ತೆ. ಸೊ ಸ್ವಲ್ಪ ಟೈಮ್ ಮಾಡ್ಕೊಂಡು ಆಗಾಗ ಈ ಥರ ಹೊರಗಡೆ ಕರ್ಕೊಂಡು ಬಂದರೆ ಅವ್ರ ಜಾಯ್ನೆಸ್ಗೆ ಏನಂತಾರಲ್ವ, ಲಿಮಿಟೇ ಇಲ್ಲ ಅಂತ ಹೇಳ್ಬೋದು. ಸೊ ಹಾಗಾಗಿ ಆಡ್ಕೊಂಡ್ಲಿ ಬಿಡು ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಬಿಟ್ಬಿಟ್ಟಿದ್ದೆ. ಆಡಲಿ, ಹೊರಗಡೆ ಬಂದಿದ್ದಾನೆ ಈಗ. ಸೊ
ಅವ್ನು ಆಟ ಆಡೋದಕ್ಕೆ ತಡೆ ಮಾಡೋದು ಬೇಡ, ಅವ್ನು ಎಂಜಾಯ್ ಮಾಡಲಿ, ಎಷ್ಟೊತ್ತವರೆಗೂ ಹೊರಗಡೆ ಇರ್ತಾನೆ ಅಷ್ಟೊತ್ತವರೆಗೂ ಆಟ ಆಡಲಿ, ಎಂಜಾಯ್ ಮಾಡಲಿ ಅಂತ ಅಂದ್ಬಿಟ್ಟು ಅವ್ನು ಏನು ಮಾಡ್ತಾನೆ ಅದ್ರ ಮಾತ್ರ ಅಬ್ಸರ್ವ್ ಮಾಡಿಕೊಂಡು ಸುಮ್ಮನೆ ನೋಡ್ತಾ ಇದ್ದೆ ಅಷ್ಟೇ ನಾನು. ಸೊ ಕಾರ್ ಬಂತು, ಇನ್ನೇನು ನಮ್ಮದು ಕಾರೆಲ್ಲ ಬಂದಿದ್ದ ತಕ್ಷಣ ಎಲ್ಲರೂ ಹತ್ಕೊಂಡು ಮನೆಗೆ ಬಂದು ಅವತ್ತಿನ ದಿವಸ ರೆಸ್ಟ್ ಮಾಡಿದ್ವಿ. ಇನ್ನೇನು ಸಂಡೇ ಮುಗಿದ ತಕ್ಷಣ ನೆಕ್ಸ್ಟ್ ಮಂಡೇ ಸ್ಟಾರ್ಟ್ ಆಗಿಬಿಡುತ್ತೆ ನಮ್ಮದು. ಸೊ ನಾನು ಆಲ್ರೆಡಿ ಆಫೀಸ್ಗೆ ಹೋಗಿದ್ದೆ. ಸೊ ಅರ್ಲಿ ಮಾರ್ನಿಂಗ್ ನಾನು 2:45ಗೆ ಎದ್ದು 5:30 ಅನ್ನೋಷ್ಟೊತ್ತಿಗೆ ನಾನು ಆಫೀಸಲ್ಲಿ ಇರಬೇಕು ಅಂತಂದರೆ ಪ್ರತಿಯೊಂದು ಪ್ರಿಪ್ರೇಷನ್ಸ್ನ ನಾನು ಮಾಡ್ಕೊಂಡು ಹೋಗಿರ್ತೀನಿ. ಸೊ ಹಾಗಾಗಿ ನನ್ನ ಮಾರ್ನಿಂಗ್ ಫಸ್ಟ್ ಡ್ರಿಂಕ್ ಬಂದುಬಿಟ್ಟು ನಾನು ಗಂಜಿ ಕುಡಿತೀನಿ, ಜೋಳದ ಗಂಜಿ, ಜೋಳದ ನುಚ್ಚಿನ ಗಂಜಿ. ಸೊ ಹಾಗಾಗಿ ನನಗೆ ಸ್ವಲ್ಪ ಹೀಟ್ ಜಾಸ್ತಿ ಆಗಿದೆ ಅಂತ ಅಂದ್ಬಿಟ್ಟು ನಾನು ಏನು ಮಾಡಿದೆ ಇದಕ್ಕೆ ಅಂತಂದರೆ ಸ್ವಲ್ಪ ಚಿಯಾ ಸೀಡ್ಸ್ನ ಹಾಕ್ಕೊಂಡು ಹೋಗಿದ್ದೆ. ಸೊ ಅದಾದ ನಂತರ ಇದು ನನ್ನ ಮಧ್ಯಾಹ್ನದ ಲಂಚು. ಆ್ಯಕ್ಚುಲಿ ನಾನು ಬ್ರೇಕ್ಫಾಸ್ಟ್ ಮಾಡ್ಬೇಕಾದ್ರೆ ನಾನು ಇನ್ನೂ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ಅವತ್ತು. ಸೊ ನಾನು ಸ್ವಲ್ಪ ಸ್ವೀಟ್ನ ಅವಾಯ್ಡ್ ಮಾಡ್ತಾಯಿದ್ದೆ. ನನ್ನ ಹಸ್ಬೆಂಡು ಸ್ವೀಟ್ ಸ್ವಲ್ಪ ಕಡಿಮೆ ಮಾಡು ಅಂತ ಹೇಳಿದರು. ಸೊ ಅವ್ರು ಹೇಳಿ ನೆಕ್ಸ್ಟ್ ಡೇನೇ ಈ ಥರ ನಮ್ಮ ಆಫೀಸಲ್ಲಿ ಫುಡ್ ಫೆಸ್ಟಿವಲ್ ಅಂತ ಅಂದ್ಬಿಟ್ಟು ಫುಲ್ಲು ಸ್ವೀಟ್ಸ್ದು ಇಷ್ಟ ಸ್ವೀಟ್ಸ್ ಅವರು ಒಂದು ಸ್ಟಾಲ್ ಹಾಕಿದ್ದಾರೆ. ಸೊ ಅವ್ರು ನಿಮಗೆ ಬನ್ನಿ ಮೇಡಮ್ ನೀವು ಸ್ಯಾಂಪಲ್ ನೋಡಿ ಅಂತ ಅಂದ್ಬಿಟ್ಟು ಸ್ವೀಟ್ ತೊಗೊಳ್ಳಿ ಅಂತ ಕರೆದ್ರು. ಬೇಡ ಸರ್, ನಾ ಎಲ್ಲ ಆ ಥರ ಸ್ವೀಟ್ ತಿನ್ನೋ ಹಾಗಿಲ್ಲ ಅಂತ ಅಂದ್ಬಿಟ್ಟು ಎಸ್ಕೇಪ್ ಆಗಿಬಿಟ್ಟು ಮತ್ತೆ ಮನೆಗೆ ಬಂದೆ. ಮನೆಗೆ ಬಂದರೆ ನೆಕ್ಸ್ಟ್ ಡೇನೇ ನಮಗೆ ತುಳಸಿ ವಿವಾಹ ಇದ್ದಿದ್ದರಿಂದ ಫಸ್ಟು ನಾನು ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು. ಸೊ ಫಸ್ಟ್ ಬಂದು ಬ್ಯಾಗ್ ಇಟ್ಟಿದ ತಕ್ಷಣ ಏನು ಮಾಡಿದ್ದು ಅಂತಂದರೆ ಫುಲ್ ಕ್ಲೀನಿಂಗ್ ಕೆಲಸ, ಮನೆ ಹೊರಗಡೆ ಎಲ್ಲ ಫುಲ್ ಕ್ಲೀನ್ ಮಾಡಿಕೊಂಡೆ. ನೋಡ್ತಿದ್ದೀರಲ್ಲ ಫುಲ್ಲು ಏನಂತಾರಲ್ವ, ದಿನ ನೀವು ಎಷ್ಟೇ ಕ್ಲೀನ್ ಮಾಡಿದರೂ ಸಹಿತ ಮನೆ ಹತ್ರ ಹೊರಗಡೆ ಆಗಿರ್ಬೋದು ಒಳಗಡೆ ಆಗಿರ್ಬೋದು ಆಗಾಗ ಗಲೀಜು ಆಗ್ತಾನೆ ಇರುತ್ತೆ. ಹಾಗಾಗಿ ಪೂಜೆ ಇನ್ನು ನಾಳೆ ಇದೆ ಅಂತಂದಂಗೆ ಇವತ್ತೇ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ ನಾನು. ಸೊ ಯಾಕೆಂದರೆ ಬೆಳಗ್ಗೆ ಎದ್ಬಿಟ್ಟು ಮತ್ತೆ ನಾನು ಆಫೀಸ್ಗೆ ಹೋಗಬೇಕಿತ್ತು ಅಂತಂದ್ಬಿಟ್ಟು ಹಿಂದಿನ ದಿವಸನೇ ಎಲ್ಲ ನಾನು ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ನೆಕ್ಸ್ಟ್ ಡೇ ಬಂದಿದ ತಕ್ಷಣ ನಾನು ಫ್ರೆಶನ್ ಅಪ್ ಆಗಿಬಿಟ್ಟು ಪೂಜೆ ಮಾಡೋದು ಮಾತ್ರನೇ ಇರುತ್ತೆ ಅಂತ ಅಂದ್ಕೊಂಡು ಮುಂಚೆನೇ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು ಅವತ್ತಿನ ದಿವಸ. ಸೊ ನಾನು ಕ್ಲೀನ್ ಮಾಡೋಕ್ಕೆ ನಿಂತರೆ ಆಬ್ವಿಯಸ್ಲಿ ನಮ್ಮ ಅತ್ತೆ ನನಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಹಾಗಾಗಿ ಅವರು ಕೂಡ ನನಗೆ ಕ್ಲೀನ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ತಾಯಿದ್ರು. ಪ್ರತಿಯೊಂದು ವಸ್ತು ಎತ್ತಿಡೋದಾಯಿತು, ಏನಾದರೂ ಬೇಕು ಅಂತ ಕೊಡೋದಾಯಿತು, ಎಲ್ಲ ನಾನು ಏನೇ ಕೆಲಸ ಮಾಡೋಕ್ಕೆ ನಿಂತ್ಕೊಂಡ್ರು ನಮ್ಮ ಅತ್ತೆ ಪಾಪ ಟು ಬಿ ಫ್ರ್ಯಾಂಕ್ ಹೇಳಬೇಕು ಅಂತಂದರೆ ಪ್ರತಿಯೊಂದು ಕೆಲಸದಲ್ಲೂ ನನಗೆ ಹೆಲ್ಪ್ ಮಾಡೇ ಮಾಡ್ತಾರೆ. ಪಾಪ ಒಬ್ಬಳೇ ಮಾಡ್ಕೊಳ್ತಾಳೆ, ಅವಳಿಗೂ ಸ್ಟ್ರೆಸ್ ಆಗುತ್ತೆ, ಟೆನ್ಷನ್ ಮಾಡ್ಕೊಳ್ತಾಳೆ ಅಂತ ಅಂದ್ಬಿಟ್ಟು ನಾನು ಏನೇ ಕೆಲಸ ಮಾಡಿದರೂ ಸಹಿತ ಅವ್ರು ನನ್ನ ಜೊತೆ ಕೈಗೂಡೇ ಗುಡ್ತಾರೆ. ನಾನು ನಮ್ಮ ಅತ್ತೆ ಇಷ್ಟೆಲ್ಲ ಅನ್ಯೋನ್ಯವಾಗಿರೋದನ್ನು ನೋಡಿಬಿಟ್ಟು ತುಂಬ ಜನ ಅಂತಾರೆ, ನೀನು ತುಂಬ ಲಕ್ಕಿ ಲಕ್ಕಿ, ನಿಮ್ಮ ಅತ್ತೆ ನಿನಗೆ ತಾಯಿ ಥರ ನೋಡ್ಕೊಳ್ತಾರೆ ಅಂತ ಅಂದ್ಬಿಟ್ಟು. ಹೌದು, ನಾನು ನಿಜವಾಗ್ಲೂ ಲಕ್ಕಿನೇ. ಯಾಕೆಂದರೆ ನನಗೆ ನನ್ನ ತವ್ರ ಮನೆಯಲ್ಲಿ ಇಬ್ಬರು ತಾಯಂದಿರು ಅಂತ ಹೇಳ್ಬೋದು. ಅಂದರೆ ಅಮ್ಮ ಬಿಟ್ಟರೆ, ನಮ್ಮ ತಾಯಿ ಬಿಟ್ಟರೆ ನನಗೆ ನಮ್ಮ ಅಕ್ಕ ಎರಡನೇ ತಾಯಿ ಅಂತ ಹೇಳ್ಬೋದು. ಸೊ ಆ ತಾಯಿ ಅವರಿಬ್ಬರ ಪ್ರೀತಿನ ನಾನು ಇಲ್ಲಿ ಬಂದ ಮೇಲೆ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ. ಸೊ ಆನಂತರ ಅದೇನೋ ಹೇಳ್ತಾರಲ್ವ, ನಮ್ಮ ಬಿಹೇವಿಯರು
ಒಬ್ಬರನ್ನ ಅಪೋಸಿಟ್ ಇದ್ದವ್ರನ್ನ ನಾವು ಚೇಂಜ್ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ಹೇಳ್ಬೋದು. ಸೊ because ನಾನು ಸ್ಟಾರ್ಟಿಂಗ್ ಬಂದಾಗ ಇದ್ದಂಥ ಅತ್ತೆ ಈಗಿಲ್ಲ. ಈಗ ಅವರು ಮುಂಚೆ ತುಂಬ ಸ್ಟ್ರಿಕ್ಟ್ ಇರ್ತಿದ್ರು, ತುಂಬ ಎಕ್ಸ್ಪೆಕ್ಟ್ ಮಾಡ್ತಿದ್ರು ನನ್ನಿಂದ. ಈಗ ಆ ಥರ ಇಲ್ಲ, ಈಗ ಒಂಥರ ಮಗಳಿಗಿಂತಲೂ ಹೆಚ್ಚಾಗಿ ನೋಡ್ಕೊಳ್ತಾರೆ. ಸೊ ಅದು ನನ್ನ ಅದೃಷ್ಟ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ನೀವು ಹೇಳೋ ಹಾಗೆ ನಾನು ಲಕ್ಕಿನೇ. ಯಾವ ಮನೆಯಲ್ಲಿ ಅತ್ತೆ ಸೊಸೆ ಜಗಳ ಇರಲ್ಲ ಹೇಳಿ? ನಮ್ಮ ಮನೆಯಲ್ಲೂ ಸಮ್ಟೈಮ್ಸ್ ಇದ್ದೇ ಇರುತ್ತೆ ಜಗಳ. ಸೊ ಆದ್ರೂ ಕೆಲವೊಮ್ಮೆ ನಾನೇ ಜೋರು ಮಾಡ್ತೀನಿ, ಪಾಪ ಅವ್ರು ಏನೂ ಜೋರು ಮಾಡೋದಿಲ್ಲ. ಯಾಕೆಂದರೆ ಮುಂಚೆ ಜೋರು ಮಾಡ್ತಿದ್ರೇನು, ಬಟ್ ಈಗ ಅವ್ರಿಗೆ ಅರ್ಥ ಆಗಿದೆ ನನ್ನ ಸೊಸೆ ಮನೇನ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾಳೆ, ಅವಳಿಗೆ ಜವಾಬ್ದಾರಿ ಇದೆ, ಎಲ್ಲವನ್ನು ನೀಗಿಸ್ಕೊಂಡು ಹೋಗುವಂಥ ಶಕ್ತಿ ಅವಳಲ್ಲಿದೆ ಅನ್ನೋದನ್ನು ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾನೇನೇ ಕೆಲಸ ಮಾಡಿದ್ರು ನನ್ನ ಜೊತೆಗೆ ನಿಂತ್ಕೊಂಡು ಅವರು ಆ ಕೆಲಸದಲ್ಲಿ ಕೈಗೂಡಿ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ನಾನೇನಾದರೂ ಹೊಸ್ದಾಗಿ ಮಾಡ್ತೀನಿ ಅಂತಂದಾಗೆಲ್ಲ ನಮ್ಮಮ್ಮ ಎಷ್ಟೆಲ್ಲ ಸಪೋರ್ಟಿವಾಗಿ ಮಾಡ್ತಿದ್ರಲ್ವ ನಾನು ನನ್ನ ತವ್ರ ಮನೇಲಿದ್ದಾಗ, ಸೇಮ್ ಟು ಸೇಮ್ ಇಲ್ಲಿ ಕೂಡ ನಮ್ಮ ಅತ್ತೆ ಹಾಗೆ ಮಾಡ್ತಾರೆ. ನೀನೇನಾದರೂ ಮಾಡು ಪರವಾಗಿಲ್ಲ, ಆದರೆ ನಿನ್ನದು ಆಫೀಸ್ ವರ್ಕು, ನಿನ್ನ ಮನೆಯಲ್ಲಿ ಮಗುನ ನೋಡ್ಕೊಳ್ಳೋದು, ಅದನ್ನೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಮಾಡೋಂಗಿದ್ರೆ ಮಾತ್ರ ನೀನು ಮಾಡು ಅಂತ ಹೇಳ್ಬಿಟ್ಟು ನನಗೆ ಗೈಡ್ ಮಾಡ್ತಾರೆ. ಆ್ಯಕ್ಚುಲಿ ಹಿಂಗೆ ಮಾಡ್ಕೊ ಹಂಗೆ ಮಾಡ್ಕೊ ಅಂತ ಅಂದ್ಬಿಟ್ಟು. ಸೊ ಆದಷ್ಟು ನನ್ನ ಕೆಲಸಗಳಲ್ಲಿ ಅವ್ರನ್ನ ಇನ್ವಾಲ್ವ್ ಮಾಡ್ಕೊಳ್ಳೋದಕ್ಕಿಂತಲೂ ನನಗೆ ಕೆಲಸನ ಬರ್ಡನ್ ಕಡಿಮೆ ಮಾಡ್ತಾರೆ. ಯಾಕೆಂದರೆ ನಾನು ಇಲ್ಲದೆ ಇರೋ ಟೈಮಲ್ಲಿ ಮನೇಲಿ ಅಡುಗೆ ಮಾಡ್ಕೊಳ್ಳೋದಾಗಿರ್ಬೋದು, ಮನೆ ಮ್ಯಾನೇಜ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಅವರೇ ಮಾಡೋದು. ಸೊ ಅದಕ್ಕೆ ಹೇಳೋದಲ್ವಾ, ನಿಜವಾಗ್ಲೂ ಒಬ್ರು ಇರಬೇಕು ಹಿರಿಯರು ಮನೇಲಿ ಅಂತಂದ್ಬಿಟ್ಟು. ಆ ವಿಷಯದಲ್ಲಿ ನಾನು ತುಂಬ ಅಂದರೆ ತುಂಬ ಲಕ್ಕಿ ಇದ್ದೀನಿ ಅಂತ ಹೇಳ್ಬೋದು. ನಾವಿಬ್ಬರು ಅತ್ತೆ ಸೊಸೆ ಫುಲ್ ಕ್ಲೀನಿಂಗಲ್ಲಿ ಬ್ಯುಸಿ ಇದ್ದರೆ ನಮ್ಮ ಸಾಹೇಬ್ರಲ್ಲಿ ಏನು ಮಾಡ್ತಿದ್ದಾರೆ ನೋಡಿ ಇಲ್ಲಿ. ನನಗೆ ಆಶ್ಚರ್ಯ ಆಗ್ತಿದೆ ಇವನ್ನ ಆಟಗಳೆಲ್ಲ ನೋಡ್ಬಿಟ್ಟು ನಿಜವಾಗ್ಲೂ. ನಮ್ಮ ಪಾಡಿಗೆ ನಾವು ಅಲ್ಲಿ ಕ್ಯಾಮ್ರಾ ಇಟ್ಬಿಟ್ಟು ನನ್ನ ಪಾಡಿಗೆ ನಾವು ಕೆಲಸ ಮಾಡ್ತಾಯಿದ್ದೀವಿ. ಇವ್ನು ನೋಡಿದ್ರೆ ಫುಲ್ಲು ಕ್ಯಾಮ್ರಾಗೆ ಶೋಕೇಸ್ ಮಾಡ್ತಿದ್ದಾನೆ, ಒಂದೊಂದೇ ಪ್ರಾಡಕ್ಟ್ಸ್ ತೊಗೊಂಡು ಬಂದು ಶೋಕೇಸ್ ಮಾಡ್ದಂಗೆ. ನಿಜವಾಗ್ಲೂ ಇವ್ನು ಎಷ್ಟು ಡೀಪ್ ಅಬ್ಸರ್ವ್ ಮಾಡಿದ್ದಾನೆ ನಾನೆಲ್ಲ ವೀಡಿಯೋಸ್ ಮಾಡೋದನ್ನು ಅಂತ ಅನಿಸ್ತದೆ ಈಗ ನಿಜವಾಗ್ಲೂ. ಏನು ನೋಡ್ತಿದ್ದೀರಲ್ವ, ಒಂದೊಂದು ಈರುಳ್ಳಿನೂ ತೊಗೊಂಡು ಬರೋದು ತೋರಿಸ್ತಿದ್ದಾನೆ, ಫುಲ್ಲು ಸುತ್ತ ಮುತ್ತ ಮೇಲೆ ಕೆಳಗೆ ಎಲ್ಲ ಕಡೆ ತೋರಿಸ್ತಿದ್ದಾನೆ. ಅಂದರೆ ನಾನು ಆ್ಯಕ್ಚುಲಿ ಪ್ರಾಡಕ್ಟ್ ರಿವ್ಯೂ ವೀಡಿಯೋಸ್ ಮಾಡಿರೋದನ್ನು ಅವ್ನು ಎಷ್ಟು ಡೀಪಾಗಿ ಅಬ್ಸರ್ವ್ ಮಾಡಿದ್ದಾನೆ ಅಂತ ಅನಿಸ್ತದೆ ನಿಜವಾಗ್ಲೂ. ನನಗಂತೂ ಇನ್ಮೇಲೆ ಅನಿಸ್ತದೆ ಅವನಿದ್ದಾಗ ಯಾವುದೇ ರೀತಿಯಾದಂಥ ಪ್ರಾಡಕ್ಟ್ ರಿವ್ಯೂಸ್ ವೀಡಿಯೋಸ್ ಮಾಡಲೇಬಾರ್ದು ಅಂತ. ನೋಡ್ತಿದ್ದೀರಲ್ವ ಹೆಂಗೆ ತೋರಿಸ್ತಿದ್ದಾನೆ, ಒಂದು ಹಣತೆ ಇದ್ರೂ ಆ ಹಣತೆ ತೊಗೊಂಡು ಬಂದ್ಬಿಟ್ಟು ಫುಲ್ ಮೇಲೆ ಕೆಳಗೆ ಹಿಂದೆ ಮುಂದೆ ಅಕ್ಕಪಕ್ಕ ಎಲ್ಲ ಕಡೆ ತೋರಿಸ್ತಿದ್ದಾನೆ. ಯಪ್ಪ ಯಪ್ಪ, ಮಕ್ಕಳು ಎಷ್ಟರ ಮಟ್ಟಿಗೆ ನಮ್ಮನ್ನು ಇಮಿಟೇಟ್ ಮಾಡ್ತಾರೆ ಅಂತಂದರೆ ನನಗೆ ನೋಡಿ ಆಶ್ಚರ್ಯ ಆಗ್ತಿದೆ. ಈ ವಿಡಿಯೋನ ನಾನು ನಿಜವಾಗ್ಲೂ ಈಗ ವಾಯ್ಸ್ ಓವರ್ ಮಾಡಬೇಕಾದ್ರೆ ನಾನು ನೋಡ್ತಾ ಇರೋದು. ನೋಡ್ತಿದ್ರೆ ನನಗೆ ಒಂದು ಕಡೆ ನಗು ಬರ್ತಿದೆ, ಒಂದು ಕಡೆ ಭಯ ಆಗ್ತಿದೆ. ಆ್ಯಕ್ಚುಲಿ ನಾವು ಏನು ಮಾಡಿದ್ರು ಮಕ್ಕಳು ನಾವು ಮಾಡಿದ್ದನ್ನು ಕ್ಯಾಪ್ಚರ್ ಮಾಡ್ತಾರಲ್ವ, ಅಂದರೆ ಲೈಕ್ ಬೇಗ ಕ್ಯಾಚ್ ಮಾಡ್ಕೊಂಡ್ಬಿಟ್ಟು ಅದನ್ನ ರಿಪೀಟ್ ಮಾಡ್ತಾರಲ್ವ ಅಂತ ಅಷ್ಟು ಭಯ ಆಗ್ತಿದೆ ನನಗೆ. So to be frank, next ಟೈಮಿಂದ ನಾನು ಅವನಿದ್ದಾಗಂತೂ ಯಾವುದೇ ಪ್ರಾಡಕ್ಟ್ ರಿವ್ಯೂ ವೀಡಿಯೋಸ್ ಮಾತ್ರ ಮಾಡೋಕ್ಕೆ ಹೋಗೋದಿಲ್ಲ. ಯಾಕೆಂದರೆ ನೋಡ್ತಿದ್ದೀರಲ್ವ, ಎಲ್ಲನೂ ಅಬ್ಸರ್ವ್ ಮಾಡ್ತಾನೆ ಅವನು. ಭಾಳ ಹುಷಾರಾಗಿರಬೇಕು ಅಂತ ಕಲಿತಿದ್ದೀನಿ. ಆ್ಯಕ್ಚುಲಿ ಮಕ್ಕಳಿಂದ ನಾವು ಕಲಿಬೇಕಾಗಿದೆ ಈಗಿನ ಕಾಲದಲ್ಲಿ.
ತುಳಸಿ ಪೂಜೆನ ನಾವು ಯಾವಾಗಿದ್ರೂ ಮನೆ ಹೊರಗೆ ಮಾಡೋದ್ರಿಂದ ನಾವೇನು ಮಾಡಬೇಕು ಅಂತಂದರೆ ಗಾಳಿ ಮತ್ತು ಮಳೆ ನೀರು ಬೀಳದೇ ಇರೋ ಹಾಗೆ ನಾವು ಪ್ರೊಟೆಕ್ಟ್ ಮಾಡಬೇಕು. ಪೂಜೆ ಮಾಡಿದಾಗ ಯಾವುದೇ ರೀತಿಯಾದಂತಹ ನೀರು ಬಿದ್ದು ಹಾನಿ ಆಗಬಾರ್ದು ಅಥವಾ ಗಾಳಿಗೆ ದೀಪ ಶಾಂತಿ ಆಗಬಾರ್ದು ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಅಲ್ಲಿಟ್ಟಿರೋಂತಹ ಒಂದು ನಮ್ಮದು ಹಳೇ ಸೋಫಾ ಸೆಟ್ ಅಂತ ಹೇಳೋಕ್ಕಾಗಲ್ಲ, ಅದು ಏನು ಅಂತಂದರೆ ನಾವು ಮುಂಚೆ ಟ್ರಾವೆಲ್ಸ್ ಬಿಸ್ನೆಸ್ಸಲ್ಲಿದ್ದಾಗ ಸೊ ಆ
ನಮ್ಮದು ಒಂದು ಹಳೆ ಟೀಟಿದು ಲಾಸ್ಟ್ ಸೀಟ್ ಅದು. ಸೊ ಅದನ್ನು ನಮ್ಮ ಮನೆಯವರು ಏನಕ್ಕೆ ಅಂತ ತರಿಸಿಟ್ಕೊಂಡಿದ್ರೋ ಗೊತ್ತಿಲ್ಲ, ಬಟ್ ಸ್ಟಿಲ್ ಇದು ನಮ್ಮ ಮನೆಯಲ್ಲೇ ಇದೆ. ಸೊ ಅದನ್ನು ನಾನು ಈ ಕಡೆ ಅದನ್ನು ಒಂಥರ ಸೋಫಾ ಥರ ನಾವು ಯೂಸ್ ಮಾಡ್ತಿದ್ದೀವಿ ಅಷ್ಟೇ. ಸೊ ಅದನ್ನು ತೆಗ್ಸಿ ಈ ಕಡೆಗೆ ಇಟ್ಟು ಅಲ್ಲಿ ಜಾಗ ಆಗುತ್ತಲ್ವ ಸ್ವಲ್ಪ, ಆ ಜಾಗದಲ್ಲಿ ನಾವು ಪೂಜೆ ಮಾಡಿದ್ರೆ ಯಾವುದೇ ರೀತಿಯಾದಂತಹ ಗಾಳಿ ಬೆಳಕಿನ ಗಾಳಿದು ಮತ್ತು ಮಳೆದು ಸಮಸ್ಯೆ ಬರೋದಿಲ್ಲ ಅಂತ ಅಂದ್ಬಿಟ್ಟು ಅಲ್ಲಿ ಕ್ಲೀನ್ ಮಾಡಿಕೊಂಡು ಮಾಡೋದಕ್ಕೆ ಶುರು ಮಾಡಿದ್ವಿ. ಸೊ ಎಲ್ಲ ಕ್ಲೀನಿಂಗ್ ಆಯಿತು, ಮತ್ತು ನೀರೆಲ್ಲ ಹಾಕ್ಬಿಟ್ಟು ಅಲ್ಲಿ ಆ ಜಾಗ ಎಲ್ಲ ಫುಲ್ಲು ಒರೆಸ್ಕೊಂಡಿದ್ದು ಆಯಿತು. ಸೊ ಅದೆಲ್ಲ ಮಾಡ್ಕೊಂಡ ನಂತರ ನೆಕ್ಸ್ಟ್ ಡೇ ಪೂಜೆಗೆ ನಂದು ಎಲ್ಲ ಕ್ಲೀನಿಂಗ್ ಪ್ರಿಪ್ರೇಷನ್ಸ್ ಎಲ್ಲ ಮುಗ್ದಿತ್ತು. ಸೊ ನೋಡ್ತಿದ್ದೀರಲ್ಲ, ಇಷ್ಟೆಲ್ಲ ನಾವು ತುಳಸಿ ಪೂಜೆಗೆ ಕ್ಲೀನಿಂಗ್ ಮಾಡಿದಾಯಿತು, ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದಾಯಿತು. ಸೊ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಂಡ ನಂತರ ಏನಂತಂದರೆ ಪೂಜೆನ ನೆಕ್ಸ್ಟ್ ಡೇ ಮಾಡಬೇಕಾಗಿತ್ತು. ಸೊ ನೆಕ್ಸ್ಟ್ ಡೇ ಕೂಡ ನಾನು ಆಫೀಸ್ಗೆ ಹೋಗಬೇಕು ಅಂತ ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ. ಸೊ ಆಫೀಸ್ಗೆ ಹೋಗಿ ಬಂದುಬಿಟ್ಟು ನಾನು ಪೂಜೆ ಮಾಡಿದ್ದೆ. ಸೊ ಆ ವ್ಲಾಗ್ನ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂಯೇಷನ್ ಹಾಕ್ತೀನಿ. ಯಾಕೆ ಅಂತಂದರೆ ಈಗ ನಾನು ಅದನ್ನು ಕಂಟಿನ್ಯೂಯೇಷನ್ ಹಾಕಿದ್ರೆ ನಿಮಗೆ ತುಂಬ ಲೆಂತಿ ಆಗುತ್ತೆ ವೀಡಿಯೋ. ಸೊ ಹಾಗಾಗಿ ಇವತ್ತಿಗೆ ಇಷ್ಟು ಸಾಕು ಅಂತ ಅಂದ್ಬಿಟ್ಟು ಕಂಪ್ಲೀಟ್ ಮಾಡ್ತಾಯಿದ್ದೀನಿ ಈ ವ್ಲಾಗ್ನ. ಸೊ ಈ ವ್ಲಾಗ್ ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಮತ್ತೆ ನಿಮಗೆ ನಾಳೆ ಕಂಪ್ಲೀಟ್ ತುಳಸಿ ಪೂಜೆಯ ವ್ಲಾಗ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ.